ಹಾಯ್, ನಮಸ್ತೆ ಪ್ರೀತಿಯ ವೀಕ್ಷಕರೇ, ನಾನು ಸ್ವಾಮಿ, ಕರ್ನಾಟಕ ಸಿಂಹ ಮಾಧ್ಯಮಕ್ಕೆ ಸ್ವಾಗತ. ನಾನು ಇವತ್ತು ಕೆಆರ್ಎಸ್ ಪಾರ್ಟಿ ಕಚೇರಿಗೆ ಬಂದಿದ್ದೀನಿ. ಅಲ್ಲಿ ನಮ್ಮ ಕೆಆರ್ಎಸ್ ಪಕ್ಷದ ಕಾರ್ಯಕರ್ತರನ್ನ ಭೇಟಿ ಮಾಡಿ ಏನೀಗಾಗಲೇ ಕೆಆರ್ಎಸ್ ಪಾರ್ಟಿ ವಿರುದ್ಧ ಒಂದು ಏನು ಸರ್ಕಾರ ಆದೇಶ ಮಾಡಿದೆ, ಅದರ ಬಗ್ಗೆ ಒಂದು ವಿಚಾರವನ್ನು ಇವತ್ತು ನಿಮ್ಮ ಮುಂದೆ ಇಡಲು ಇಷ್ಟಪಡ್ತಾ ಇದ್ದೀನಿ. ನಾನೀಗ ಕೆಆರ್ಎಸ್ ಪಕ್ಷದ ರಾಜ್ಯಾಧ್ಯಕ್ಷರಾದ ದೀಪಕ್ ಅವರನ್ನು ಭೇಟಿ ಮಾಡಿ ಅವರಿಂದ ಒಂದು ಮಾಹಿತಿ ವಿಚಾರವನ್ನು ತಮಗೆಲ್ಲ ತಿಳಿಸ್ಕೊಡೋಕ್ಕೆ ಹೊರಟಿದ್ದೀನಿ. ಬನ್ನಿ, ನಾನೀಗ ನಿಮಗೆ ಪರಿಚಯ ಮಾಡಿಕೊಡ್ತಾ ಇದ್ದೀನಿ. ಕೆಆರ್ಎಸ್ ಪಕ್ಷದ ರಾಜ್ಯಾಧ್ಯಕ್ಷರಾದ ದೀಪಕ್ ಅವರಿಂದ ಮಾಹಿತಿ ನಿಮಗೆ ಕೊಡ್ತೀನಿ, ಬನ್ನಿ. ಮಾಧ್ಯಮದ ವತಿಯಿಂದ ದೀಪಕ್ ಅಣ್ಣವರಿಗೆ ಸ್ವಾಗತ ಕೊಡ್ತಾ ಇದ್ದೀನಿ.
ನಮಸ್ಕಾರ, ನಾನು ದೀಪಕ್ CN, Karnataka ರಾಷ್ಟ್ರ ಸಮಿತಿ ಪಕ್ಷದ ರಾಜ್ಯಾಧ್ಯಕ್ಷ.
ತಾವು ಈಗೇನು ಸರ್ಕಾರ ಗೃಹ ಇಲಾಖೆ ಒಂದು ಆದೇಶ ಮಾಡಿದೆ, ಕೆಆರ್ಎಸ್ ಪಾರ್ಟಿಯವ್ರನ್ನೇ ನೇರವಾಗಿ ಹೊಣೆ ಮಾಡಿ ಒಂದು ಆದೇಶ ಮಾಡಿದೆ, ಅದ್ರ ಬಗ್ಗೆ ತಾವೇನು ಹೇಳಕ್ಕೆ ಇಷ್ಟಪಡ್ತೀರಾ?
ನೋಡಿ, ಮೊನ್ನೆ ಕೆಆರ್ಎಸ್ ಪಕ್ಷದ ಸೈನಿಕರನ್ನ, ಪಕ್ಷದ ಕಾರ್ಯಕರ್ತರನ್ನ, ಮುಖಂಡರನ್ನ ಗುರಿಯಾಗಿಸಿಕೊಂಡು ಒಂದು ಜ್ಞಾಪನಾ ಪತ್ರವನ್ನ ಬೆಂಗಳೂರು ದಕ್ಷಿಣ ಜಿಲ್ಲೆ, ಅಂದ್ರೆ ಹಿಂದೆ ರಾಮನಗರ ಜಿಲ್ಲೆ ಇದೆಯಲ್ಲ, ಅವರ ಜಿಲ್ಲಾ ಅಧೀಕ್ಷಕರು SP ಒಂದು ಜ್ಞಾಪನ ಪತ್ರವನ್ನು ಹೊರಡಿಸಿದ್ದಾರೆ. ಅದು ಮೂರು ಕಾಸು ಬೆಲೆ ಇಲ್ಲದೆ ಇರುವಂಥ ಪತ್ರ. ನಮ್ಮ ಪಕ್ಷದ ಕೆಲಸಗಳು, ಅಭಿಯಾನಗಳಿಂದ ತೊಂದರೆ ಒಳಪಟ್ಟಿರುವಂಥ ಕೆಲವು ಭ್ರಷ್ಟ ಸರ್ಕಾರಿ ಅಧಿಕಾರಿಗಳು ಅಥವಾ ಬ್ರೋಕರ್ಗಳು ಏನ್ ಮಾಡಿದ್ದಾರೆ, ಸರ್ಕಾರಕ್ಕೆ ಒಂದು ಕಳೆದ ವರ್ಷದ ನವೆಂಬರ್ ಡಿಸೆಂಬರ್ ಅಲ್ಲಿ ಒಂದು ದೂರನ್ನ ಕೊಟ್ಟಿದ್ದಾರೆ. ಹಿಂಗೆ ಇವರಿಂದ ಸರ್ಕಾರಿ ಅಧಿಕಾರಿಗಳಿಗೆ ಮಾನಹಾನಿ ಆಗ್ತಾ ಇದೆ, ಇನ್ನೊಂದು ಆಗ್ತಾ ಇದೆ, ಹಾಗೆ ಹೀಗೆ ಅಂತ ಹೇಳ್ಕೊಂಡು ಅದನ್ನೇನ್ ಮಾಡಿದ್ದಾರೆ ಸರ್ಕಾರದವರು DGIGP ಆಫೀಸ್ಗೆ ಪೋಸ್ಟ್ ಆಫೀಸರ ವರ್ಗಾವಣೆ ಮಾಡಿದ್ದಾರೆ. ಅದನ್ನ ಅಲ್ಲಿಂದ DGIG ಆಫೀಸಿಂದ ಕಳೆದ ತಿಂಗಳ 22, ಸರಿಯಾಗಿ ಒಂದು ತಿಂಗಳ ಹಿಂದೆ ಇಲ್ಲೇ ಇದೆ, ಅವರು ಎಲ್ಲ ಕಮಿಷನರ್ಗಳಿಗೆ, SPಗಳಿಗೆ ಕಳಿಸ್ಕೊಟ್ಟಿದ್ದಾರೆ. ಇದ್ರ ಪ್ರಕಾರ ಏನು ನಮಗೆ ಇಷ್ಟೊಂದೆಲ್ಲ ದೂರುಗಳು ಬಂದಿದೆ ಅಂತ 3 ದೂರುಗಳು, ಅದ್ರ ನಮ್ಮ ಮೇಲೆ ಬಂದಿರುವಂತ ಒಂದು ದೂರನ್ನು ಕಳಿಸ್ಕೊಟ್ಟಿದ್ದಾರೆ. ಅದ್ರ ಮೇಲೆ ಮೊನ್ನೆ ರಾಮನಗರದಲ್ಲಿ ಅಲ್ಲಿಯ SP ಅವರು ಎಲ್ಲ ಸ್ಟೇಷನ್ಗಳಿಗೂ ಹಿಂಗೆ ಕಾನೂನಿನಂತೆ ಏನು ಕ್ರಮ ತೆಗೆದುಕೊಳ್ಳಿ ಅಂತ ಅಂದ್ಬಿಟ್ಟು ಹಾಕಿದ್ದಾರೆ. ಇಲ್ಲಿ ದೂರು ಬಂದಿದೆ, ಇದೇನು ಬಂದಿದೆ ಮಾಡಿ ಅಂತ ಅಂದ್ಬಿಟ್ಟು ಅಷ್ಟೇನೆ. ನಾವೇನಾದ್ರು ತಪ್ಪು ಮಾಡಿದ್ರೆ ನಮ್ಮ ಮೇಲೆ ಆಕ್ಷನ್ ಮಾಡಿ ಅಂತ ಅಂದ್ಬಿಟ್ಟು. ಆದ್ರೆ ಇಲ್ಲಿ ದುರುದ್ದೇಶದಿಂದ ಕೂಡಿರುವಂತ ಒಂದು ಜ್ಞಾಪನ, ಕೆಆರ್ಎಸ್ ಪಕ್ಷದವರೇ ಅಂತ ಅಂದ್ಬಿಟ್ಟು ಹೇಳಿರುವಂತದ್ದು ಇದು ದುರುದ್ದೇಶದಿಂದ. ನಮ್ಮನ್ನು ಈಗ ಅವ್ರೇನ್ ಅನ್ಕೊಂಡಿದ್ದಾರೆ, ಕೆಆರ್ಎಸ್ ಪಕ್ಷದವರು ಸರ್ಕಾರಿ ಕಚೇರಿಗಳಿಗೆ ಹೋಗ್ಬಿಟ್ರೆ ನಾವೇನಾದ್ರು ದೂರು ದಾಖಲಿಸ್ಬೋದು ಅಂತ ಅಂದ್ಬಿಟ್ಟು ಕೆಲವು ಸರ್ಕಾರಿ ನೌಕರರು ಒಂದಷ್ಟು ಭ್ರಷ್ಟ, ದುಷ್ಟ, ಸರ್ಕಾರಿ ಅಧಿಕಾರಿಗಳು ಏನು ಸಂಭ್ರಮಾಚರಣೆಯಲ್ಲಿದ್ದಾರೆ. ನಮಗೆ ಇವರು ಕೈಗೆ ಸಿಕ್ಕಾಕೊಂಡ್ಬಿಟ್ರು, ಇನ್ನು ನಾವು ಹೇಳಿದ ತಕ್ಷಣ ಇವ್ರನ್ನ ಅರೆಸ್ಟ್ ಮಾಡಿಸ್ಬಿಟ್ಟು ಕೇಸ್ ಹಾಕಿಸ್ಬಿಟ್ಟು ಇವ್ರನ್ನ ಹಾಕೊಂಡು ಜಡಿಬೋದು, ಹತ್ತಿಕ್ಬೋದು ಅಂದ್ಕೊಂಡಿದ್ದಾರೆ. ಇದ್ಯಾವುದು ನಡೆಯೋದಿಲ್ಲ, ಕಾನೂನು ಪ್ರಕಾರ ನಡಿಬೇಕು. ನಾವೇನು ಅಲ್ಲಿ ಹೋಗೇನು ಕಳ್ತನ ಮಾಡ್ತೀವ, ಸುಲಿಗೆ ಮಾಡ್ತೀವ, ದಾಂಧಲೆ ಮಾಡ್ತೀವ? ಹೋಗ್ತೀವಿ, ಪ್ರಶ್ನೆ ಮಾಡ್ತೀವಿ. ಪ್ರಶ್ನೆ ಮಾಡುವಂಥದ್ದು ಈ ಎಲ್ಲ ಭಾರತದ ಸಂವಿಧಾನ ಕೊಟ್ಟಿರುವಂಥ ಹಕ್ಕು. ನಾವು ಅಲ್ಲಿ ಸರ್ಕಾರಿ ಆಸ್ತಿಯನ್ನು ಉಳಿಸುವಂಥದ್ದು, ಸರ್ಕಾರ ಭ್ರಷ್ಟಾಚಾರ ನಡೀತಾ ಇದ್ರೆ ಅದನ್ನು ಪ್ರಶ್ನೆ ಅಂತ ಮಾಡುವಂಥದ್ದು ನಮಗೆ ಕೊಟ್ಟಿರುವಂಥ ಹಕ್ಕು. ಅದನ್ನು ನಾವು ಚಲಾಯಿಸ್ತಾ ಇದ್ದೀವಿ. ನಮಗೇನು ಕೆಆರ್ ಎಸ್ ಪಕ್ಷದವ್ರಿಗೆ ನಮಗೇನು ಸ್ಪೆಷಲ್ ಆಗಿ ಏನು ಪವರ್ಗಳು ಕೊಟ್ಟಿಲ್ಲ. ನಾವು ಮಾಡ್ತಿರುವಂಥ ಕೆಲಸವನ್ನು ನೋಡಿಕೊಂಡು, ನಾವು ಮಾಡ್ತಿರುವಂಥ ರೀತಿ ನೀತಿಗಳನ್ನು ನೋಡಿಕೊಂಡು ಬೇರೆಯವರು ಅದನ್ನು ಮಾಡ್ತಾ ಇದ್ದಾರೆ, ಪ್ರಶ್ನೆ ಮಾಡ್ತಾ ಇದ್ದಾರೆ, ಕೇಳ್ತಾ ಇದ್ದಾರೆ, ವಿಡಿಯೋಗಳು ಮಾಡ್ತಿದ್ದಾರೆ. ಈ ಹಿಂದೆ ಕೆಆರ್ ಎಸ್ ಪಕ್ಷದವರು ಏನು ವಿಡಿಯೋಗಳು ಸರ್ಕಾರಿ ಕಚೇರಿಗಳಲ್ಲಿ ವಿಡಿಯೋ ಮಾಡ್ತಿದ್ದೀವಿ, ಅದರಿಂದ ಭಯಭೀತರಾದಂಥ ಸರ್ಕಾರಿ ನೌಕರರು ಹೋಗಿ ಸರ್ಕಾರಕ್ಕೆ ಮನವಿ ಕೊಟ್ಬಿಟ್ಟು ಹಿಂದೆ ಹಿಂದೆ ಹಿನ್ನೆಲೆಯಲ್ಲಿ ಕೆಲಸ ಮಾಡಿಕೊಂಡು ಏನ್ ಮಾಡ್ತಾರೆ, ಸರ್ಕಾರಿ ಕಚೇರಿಗಳಲ್ಲಿ ವಿಡಿಯೋ ಮಾಡೋದು ನಿರ್ಬಂಧಿಸಲಾಗಿದೆ ಅಂತ ಆದೇಶ ಕೊಡ್ತಾರೆ. ಅದು ತಪ್ಪು, ಕಾನೂನಿನಲ್ಲಿ ಅದಕ್ಕೆ ಯಾವುದು ಮಾನ್ಯತೆ ಇಲ್ಲ ಅಂತ ಗೊತ್ತಾದಾಗ, ಸಾರ್ವಜನಿಕರು ಆಕ್ರೋಶ ವ್ಯಕ್ತಪಡಿಸಿದಾಗ 24 ಗಂಟೆಗಳಲ್ಲಿ ಅದನ್ನು ವಾಪಸ್ ತೆಗೆದುಕೊಳ್ಬೇಕಾದಂಥ ಪರಿಸ್ಥಿತಿ ಸರ್ಕಾರಕ್ಕೆ ಬರುತ್ತೆ. ಈ ಹಿಂದೆ ನಮ್ಮ ಮೇಲೆ ರಾಜ್ಯದಲ್ಲಿ ಸುಮಾರು 200-250ಕ್ಕಿಂತ ಹೆಚ್ಚು ಪೊಲೀಸ್ಗಳು, ಎಲ್ಲ ಸಂಪೂರ್ಣವಾಗಿ ಸುಳ್ಳು ಪ್ರಕರಣಗಳು. ನಾವೇನೋ ಸರ್ಕಾರಿ ಕಚೇರಿಗೆ ಹೋಗಿ ಅವ್ರಿಗೆ ಕರ್ತವ್ಯಕ್ಕೆ ಅಡ್ಡಿ ಮಾಡಿದೀವಿ ಅಂತ ಅಂದ್ಬಿಟ್ಟು, ಅದ್ಯಾವುದು ಕಾನೂನಿನಲ್ಲಿ ವ್ಯಾಖ್ಯಾನನೇ ಇಲ್ಲ. ಸರ್ಕಾರ ಕೆಲಸಕ್ಕೆ ಹೋಗಿ ಪ್ರಶ್ನೆ ಮಾಡಿದ್ರೆ ಅಡ್ಡಿ ಮಾಡ್ತೀವಿ ಅಂತ ಅಂದ್ಬಿಟ್ಟು, ಇವರು ಅದನ್ನೇ ಅಡ್ಡಿ ಮಾಡ್ತಿದೀವಿ ಅಂತ ಅಂದ್ಬಿಟ್ಟು, ಇವ್ರ ಮನೆಗಳಿಗೆ ಹಾಲು ತರೋದಕ್ಕೆ, ತರಕಾರಿ ತರೋದಕ್ಕೆ, ಮಕ್ಕಳನ್ನ ಶಾಲೆಗಳಿಗೆ ಕಳ್ಸೋದಕ್ಕೆ, ಕಾನ್ವೆಂಟ್ಗಳಿಗೆ ಕಳ್ಸೋದಕ್ಕೆ ಸರ್ಕಾರಿ ಕಾರ್ಗಳನ್ನ, ಅದ್ರ ಡೀಸೆಲ್ನ ಬಳಸ್ತಾರೆ. ಇಂಥ ದುರ್ಬುದ್ಧಿ ಹೊಂದಿರುವಂತಹ ಅಧಿಕಾರಿಗಳು ಇವಾಗೆಲ್ಲ ಅಕ್ರಮ ಕೂಟ ಮಾಡಿಕೊಂಡು ನಮ್ಮ ವಿರುದ್ಧ ಈ ರೀತಿ ಕ್ರಮಗಳನ್ನ ಕೈಗೊಳ್ಳೋದಕ್ಕೆ ಮುಂದಾಗಿದ್ದಾರೆ. ಇಂಥದ್ರಿಂದ ಈ ಹಿಂದೆ ಪಾಂಡವಪುರದಲ್ಲಿ ನಡೆದಂತ ಸಂದರ್ಭದಲ್ಲಿ ದಾಂಧಲೆ ಮಾಡಿದ್ರು ನಮ್ಮ ಪಕ್ಷದ ಕಾರ್ಯಕರ್ತರ ಮೇಲೆ, ಚಿನ್ನದ ಸರವನ್ನ ಕಿತ್ಕೊಂಡು ಹೋಗಿದ್ದಾರೆ, ಕಳ್ತನ ಮಾಡಿದ್ದಾರೆ. ಅವ್ರ ಮೇಲೆ ಕೇಸ್ಗಳನ್ನ ಹಾಕಿಲ್ಲ, ನಾವು ಹೋಗಿ ಕೇಸ್ ಕೊಡ್ಬೇಕಾಗತ್ತೆ. ಈ ದುಷ್ಟ ಅಧಿಕಾರಿಗಳು ಸರ್ಕಾರಿ ಕಚೇರಿಗಳಲ್ಲಿ ರೌಡಿಗಳಿಂದ, ರೌಡಿ ಶೀಟ್ಗಳಿಂದ ಸನ್ಮಾನ ಮಾಡಿಸ್ಕೊಳ್ತಾರೆ, ಕೇಕ್ ಹತ್ರ ಕೇಕ್ ತಂದ್ಕೊಡ್ತಾರೆ, ಹೂವಿನ ಗುಚ್ಛ ಈಸ್ಕೊಳ್ತಾರೆ, ನಂತರ ಹುಟ್ಟುಹಬ್ಬ ಆಚರಿಸ್ಕೊಳ್ತಾರೆ ಇವ್ರುಗಳು. ಅದೆಲ್ಲ ಸರ್ಕಾರಿ ಕೆಲಸಕ್ಕೆ ಅಡ್ಡಿ ಆಗದೆ ಇರುವಂತದ್ದು. ನಾವು ಹೋಗಿ ಪ್ರಶ್ನೆ ಕೇಳಿದ್ರೆ ಇವ್ರಿಗೆ ಅಡ್ಡಿ ಅಂತೆ. ಇದ್ಯಾವ ನ್ಯಾಯ? ಅವ್ರ ಮೇಲೆ ನಾವು ದೂರುಗಳು ಕೊಟ್ರೆ ಪ್ರಕರಣ ದಾಖಲಿಸ್ಕೊಳ್ಳೋದಿಲ್ಲ, ಪೊಲೀಸ್ ಕೇಸ್ಗಳು ಮಾಡೋದಿಲ್ಲ, ಅವ್ರ ಮೇಲೆ ಇಲಾಖಾ ಕ್ರಮಗಳಾಗೋದಿಲ್ಲ. ಆದ್ರೆ ನಾವು ಪ್ರಶ್ನೆ ಕೇಳಿದ್ರೆ ಸಾರ್ವಜನಿಕ ಪರವಾಗಿದ್ರೆ ಅವರ ಭ್ರಷ್ಟಾಚಾರವನ್ನ, ಲಂಚಗುಳಿತನವನ್ನ, ಅಕ್ರಮಗಳನ್ನ ಬಯಲು ಮಾಡಿದ್ರೆ ಇವ್ರಿಗೆ ಅವಮಾನ. ರೌಡಿ ಶೀಟ್ಗಳ ಜೊತೆ, ರೌಡಿಗಳ ಜೊತೆ, ಬ್ರೋಕರ್ಗಳ ಜೊತೆ ಇವರು ಸೇರ್ಕೊಂಡು ಪಾರ್ಟಿ ಮಾಡೋದು, ಕಚೇರಿಗಳಲ್ಲಿ ಪಾರ್ಟಿ ಮಾಡುವಂಥದ್ದು, ಇವ್ಯಾವುದೂ ಅಕ್ರಮ ಅಲ್ಲ, ಅವಮಾನ ಅಲ್ಲ, ಲಂಚಗುಳಿತನ ಅವಮಾನ ಅಲ್ಲ. ಆದ್ರೆ ಅವ್ರು ಮಾಡಿರುವಂಥ ಅವಮಾನಕರ ಕೆಲಸವನ್ನ ನಾವು ಜಗತ್ತಿಗೆ ತೋರಿಸಿದ್ರೆ ಅದು ಅವ್ರಿಗೆ ಅವಮಾನ. ಇದೆಂತ ನ್ಯಾಯ ಸ್ವಾಮಿ? ಇದು ಇವತ್ತಿನ ಸರ್ಕಾರಗಳು ನಡೀತಾ ಇರುವಂಥದ್ದು. ಈ ಸರ್ಕಾರ ಸಂಪೂರ್ಣವಾಗಿ ಭ್ರಷ್ಟಾಚಾರದಲ್ಲಿ ಮುಳುಗಿರುವಂಥ ಸರ್ಕಾರ. ನಾವು ನೋಡ್ತಾನೆ ಬರ್ತಿದ್ವಿ, ಹಿಂದೆ ಏನ್ ಸರ್ಕಾರ ಇರುತ್ತೆ ಅದನ್ನ ಮೀರಿಸುವಂತ ರೀತಿಯಲ್ಲಿ ಮುಂದಿನ ಸರ್ಕಾರ ಬರ್ತಿದೆ. ಆದ್ರಿಂದ ಇದು ಏನು ಸಾಮಾಜಿಕ ನ್ಯಾಯ ಇನ್ನೊಂದು ಅಂತ ಅಂತಾರೆ. ಸಾಮಾಜಿಕ ನ್ಯಾಯದ ಹೆಸರಲ್ಲಿ ಸಾವಿರಾರು ಕೋಟಿಯನ್ನ ಕೊಳ್ಳೆ ಹೊಡಿತಾ ಇದ್ದಾರೆ. ಸಮಾಜ ಕಲ್ಯಾಣ ಇಲಾಖೆ, ಇನ್ನೊಂದು ಇಲಾಖೆ, ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ, ಭಾಗ್ಯಗಳ ಹೆಸರಲ್ಲಿ ನೂರಾರು ಕೋಟಿ, ಸಾವಿರಾರು ಕೋಟಿಯ ಅಕ್ಕಿಯನ್ನ ಕಳಸಾಗದೆ ಮಾಡ್ತಾ ಇದ್ದಾರೆ. ಇದು ಇವತ್ತಿನ ಸರ್ಕಾರ. ನಾವು ರೇಷನ್ ಅಂಗಡಿಗಳಿಗೆ ಹೋಗಿ ಇದನ್ನ ತಡೆಯುವಂಥದ್ದು, ಪ್ರಶ್ನೆ ಮಾಡುವಂಥದ್ದು ಮಾಡ್ತಾ ಇದ್ದೀವಿ. ರಾಜ್ಯದ ಜನರಿಗೆ ಗೊತ್ತು ನಾವು ಯಾವ ರೀತಿ ಕೆಲಸ ಮಾಡ್ತಿದೀವಿ, ಎಷ್ಟು ಕಷ್ಟ ಪಡ್ತಿದ್ದೀವಿ ಅಂತ ಅಂದ್ಬಿಟ್ಟು. ಅದನ್ನ ನೋಡಿ ಅವರು ಬೆಂಬಲಿಸ್ತಾ ಇದ್ದಾರೆ. ಆದ್ರಿಂದ ನಾವು ಇಂಥ ಕೇವಲ ಒಂದು ಜುಜುಬಿ ಈ ಜ್ಞಾಪನಾ ಪತ್ರಗಳಿಗೆ ಇನ್ನೊಂದಕ್ಕೆ ನಾವು ಎದುರಂತವರಲ್ಲ. 200ಕ್ಕಿಂತ ಜಾಸ್ತಿ ಕೇಸ್ಗಳಿದ್ದಾವೆ, ಅದಕ್ಕೆ ಇನ್ನೊಂದು ಎದುರಿಸ್ತಾರೆ. ನಾವು ಕೇಳ್ತೀವಿ, ಏನಪ್ಪ ಆರ್ಡರ್ ಇದೆ, ನಾವು ಸರ್ಕಾರಿ ಕೆಲಸಕ್ಕೆ ಬಂದಿದ್ವಿ ಅಂತ ಇದನ್ನು ತೋರಿಸ್ತಾರೆ ಕೆಲವರು. ಅಂತ ಮೂರ್ಖರು ಇದ್ದಾರೆ, ಶತಮೂರ್ಖರು ಇದ್ದಾರೆ. ಇದನ್ನೇ ಸರ್ಕಾರಿ ಕೆಲಸಕ್ಕೆ ಅಡ್ಡಿಪಡಿಸ್ತಿದೀವಿ ಅಂತ ಬಳಸ್ಕೊಂಡು ನಾವು ಇವ್ರ ಮೇಲೆ ಕೇಸ್ ಹಾಕ್ಬೋದು ಅಂತ ತಿಳ್ಕೊಂಡಿರೋ ಶತಮೂರ್ಖರು, ದಡ್ಡ ಶಿಖಾಮಣಿಗಳು ಸರ್ಕಾರಿ ಕಚೇರಿಗಳಲ್ಲಿ ಅಧಿಕಾರಿಗಳಾಗಿ ಕೆಲಸ ಮಾಡ್ತಿದ್ದಾರೆ. ನಾವು ಕೇಳ್ತೀವಿ, ಇದೇನಿದು, ಒಂದು ಜ್ಞಾಪನಾ ಪತ್ರ, ಒಂದು ದೂರು ಬಂದ್ರೆ ಅದನ್ನ ಪೊಲೀಸ್ ಸ್ಟೇಷನ್ಗಳಿಗೆ ವರ್ಗಾಯಿಸಿದ್ದಾರೆ ಅಷ್ಟೇನೆ ಇದು. ಅದ್ರ ಮೇಲೆ ನಾವೇನಾದ್ರು ಕಾನೂನು ಬಾಹಿರವಾಗಿ ಮಾಡಿದೀರಾ ಅದನ್ನ ಕೇಳಿ ಅದಕ್ಕೆ ತಕ್ಕನಾದ ಕ್ರಮ ತೆಗೆದುಕೊಳ್ಳಿ, ಅದಕ್ಕೆ ನಮ್ದು ಯಾವ್ದು ಅಡ್ಡಿ ಇಲ್ಲ, ಮುಂದುವರಿಸಿ ಅಷ್ಟೇನೆ. ನಾವು ಕೆಆರ್ಎಸ್ ಪಕ್ಷದವರು ಇಂಥ ಯಾವುದಕ್ಕೂ ಎದುರಲ್ಲ, ಜಗ್ಗಲ್ಲ, ಬಗ್ಗಲ್ಲ. ನಾವು ಇದನ್ನ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಮಾಡ್ತೀವಿ. ಒಂದು ಪಕ್ಷ ಇವರು ಇದನ್ನ ತುಂಬಾ ತಡೆ ಹಾಕ್ತಾರ, ನಮಗೆ ಪ್ರಶ್ನೆ ಮಾಡೋದಕ್ಕೆ ನೂರಾರು ಬಾಗಿಲುಗಳಿದಾವೆ. ಇದು ಒಂದು ಬಾಗಿಲು ಮುಚ್ಚಿದ್ರೆ ನೂರಾರು ಬಾಗಿಲುಗಳು ತೆರ್ಕೊಳ್ತವೆ. ತೆಗೆಯೋದು ಅಂತ ಗೊತ್ತು, ಹೇಗೆ ತೆಗ್ಸೋದು ಅನ್ನೋದು ನಮ್ಗೆ ಗೊತ್ತು. ಇದು ನಾವು ಹೇಳುವಂಥದ್ದು. ಇದನ್ನ ಹೆಚ್ಚಿಗೆ ದಿನ ಈ ಥರದ ಬಂಡಾಟಗಳು ನಮ್ಮ ಹತ್ರ ನಡೆಯೋದಿಲ್ಲ. ದಯವಿಟ್ಟು ಸರ್ಕಾರಿ ಅಧಿಕಾರಿಗಳು ನಿಮ್ಮ ಲಂಚಗುಳಿತನವನ್ನು ಬಿಡಿ, ಚೆನ್ನಾಗಿ ನಡ್ಕೊಳ್ಳಿ, ಸಾರ್ವಜನಿಕರಿಗೆ ಒಳ್ಳೆ ಸೇವೆ ಕೊಡಿ. ನಾವು ನಿಮ್ಮ ಹತ್ರ ಬರೋದೇ ಇಲ್ಲ, ನಿಮ್ಮನ್ನು ಕೇಳೋದೇ ಇಲ್ಲ, ನಿಮ್ಮ ಕೆಲಸಕ್ಕೆ ಯಾವುದಕ್ಕೂ ಅಡ್ಡಿ ಮಾಡೋದಿಲ್ಲ. ಇಷ್ಟೇ ನಾವು ಕೇಳ್ಕೊಳ್ಳೋದು. ನಮಸ್ಕಾರ, thank you.
ಈಗ ರಸ್ತೆಗಳಲ್ಲಿ ಹಲವಾರು ಅಧಿಕಾರಿಗಳು ಜನಗಳಿಂದ ಹಣ ವಸೂಲಿ ಮಾಡ್ತಿದ್ದಾರೆ. ಅದನ್ನು ತಾವು ಪ್ರಶ್ನೆ ಮಾಡಿದ್ದೀರಾ, ಅದು ತಪ್ಪಾ?
ಅದೇನೇನು ಈಗ ಅಧಿಕಾರಿಗಳು, BBMP ಅಧಿಕಾರಿಗಳು, ಇನ್ನೊಬ್ರು ಆ ರಸ್ತೆ ವ್ಯಾಪಾರಿಗಳಿಂದ ಅಂಗಡಿಗಳಿಂದ ರಾತ್ರಿ ಏನೋ 10:30 ಒಂದು 5 ನಿಮಿಷ ಲೇಟ್ ಆಗೋಯ್ತು ಅಂತ ಅಂದ್ರೆ ಅವರು ಬಾಗ್ಲಾಕುವಂಥದ್ದು, ಬಂದು ಸೈರನ್ ಹೊಡೆಯುವಂಥದ್ದು, ದುಡ್ಡು ವಸೂಲಿ ಮಾಡುವಂಥದ್ದು, ಮಾಮೂಲಿ ವಸೂಲಿ ಮಾಡುವಂಥದ್ದು ಮಾಡ್ತಿದ್ದಾರೆ. ನಾವು ಎಷ್ಟೊಂದು ಸಲ ಇದನ್ನ ನೋಡಿ ವಿಡಿಯೋಗಳು ಮಾಡಿ ಅದನ್ನ ಪ್ರಶ್ನೆ ಮಾಡಿದ್ದೀವಿ. ಇದು ಅವ್ರಿಗೇನಂತ ಅಂದ್ರೆ ಅವ್ರನ್ನ ಪ್ರಶ್ನೆ ಮಾಡಬಾರ್ದು, ಅವಮಾನ ಅಂತ ಅಲ್ಲ, ಅವ್ರಿಗೆ ಬರುವಂತ ಮಾಮೂಲಿ ಏನು ಲಂಚದ ಹಣ ತಪ್ತಿದ್ಯಲ್ಲ ಅನ್ನೋದು ಅವ್ರಿಗೆ ಇರುವಂತ ಸಂಕಟ, ಬೇರೆ ಇನ್ನೇನಲ್ಲ. ಅವರು ಮಾಡ್ತಿರುವಂಥದ್ದೇ ಅಕ್ರಮಗಳು, ಅವಮಾನಕರ ಇದು. ಅವ್ರಿಗೆ ಇಲ್ಲಿ ತನಕ ಅವಮಾನ ಅಂತ ಅನ್ಸೇ ಇಲ್ಲ. ಅದನ್ನ ತೋರಿಸ್ತಿದೀವಲ್ಲ, ನಿಲ್ಲಿಸ್ತಿದೀವಲ್ಲ, ಜನ ಪ್ರಶ್ನೆ ಮಾಡ್ತಿದಾರಲ್ಲ, ಇದನ್ನ ನೋಡ್ಕೊಂಡು ಕೊಡೋದನ್ನ ನಿಲ್ಲಿಸ್ತಿದಾರಲ್ಲ, ಅದು ಅವ್ರಿಗೆ ಆಗ್ತಿರುವಂಥದ್ದು ತೊಂದರೆ, ಸಂಕಟ. ಅದನ್ನ ಬಿಟ್ರೆ ಅವ್ರಿಗೆ ಇನ್ನೇನಿಲ್ಲ. ನಮ್ಮ ವಿರುದ್ಧ ಕ್ರಮ ಮಾಡೋದಕ್ಕೆ ಅಥವಾ ಈ ತರದ ಷಡ್ಯಂತ್ರಗಳನ್ನು ಮಾಡೋದಕ್ಕೆ ಅವ್ರು ಮುಂದಾಗ್ತಿರುವಂಥದ್ದು ಈ ಕಾರಣಕ್ಕೋಸ್ಕರ.
ಆಲ್ರೆಡಿ ಜನಗಳು ಕೆಆರ್ಎಸ್ ಪಕ್ಷ ಅಂದರೆ ಭಾಳಷ್ಟು ಜನ ನಂಬಿದ್ದಾರೆ. ಅನ್ಯಾಯದ ವಿರುದ್ಧ ಹೋರಾಡ್ತಾ ಇದ್ದಾರೆ ಅಂದರೆ ಅದು ಕೆಆರ್ಎಸ್ ಪಕ್ಷ ಅಂತ ಎಲ್ಲರಿಗೂ ಗೊತ್ತಿದೆ. ನಾಳೆ ಕೆಆರ್ಎಸ್ ಪಕ್ಷಕ್ಕೆ ಏನೋ ಜನ ವಾಲಿದ್ರೆ ನಮಗೆಲ್ಲಿ ತೊಂದರೆ ಆಗ್ತೈತೆ ಅಂತ ಆ ಥರ ಏನಾದ್ರು ಒಂದು ಷಡ್ಯಂತ್ರ ನಡೀತಾ ಇದೆಯಾ?
ಇರ್ಬೋದು. ಅವರು ಜನ ಬೆಂಬಲ ಎಲ್ಲಿ ಜಾಸ್ತಿ ಆಗ್ತಿರುತ್ತೆ ಅದ್ರ ವಿರುದ್ಧ ಪ್ರತಿ ಆಡಳಿತದಲ್ಲಿರುವಂಥ ರಾಜಕೀಯ ಪಕ್ಷ ಇರ್ಬೋದು, ಅಧಿಕಾರಿಗಳು, ಅವರು ಯಾವಾಗ್ಲೂ ಯಾವುದು ತಮ್ಮ ವಿರುದ್ಧ ಇರುತ್ತೆ ಅವ್ರ ವಿರುದ್ಧ ಕೆಲಸ ಮಾಡುವಂಥದ್ದು. ಜನ ನಮಗೆ ಬೆಂಬಲ ಮಾಡ್ತಿದ್ದಾರೆ, ಓ ಇವರೆಲ್ಲಿ ಬೆಳೀತಾರೋ, ಮುಂದೆ ನಮಗೆಲ್ಲಿ ತೊಂದರೆ ಆಗುತ್ತೋ, ನಾವು ನಮ್ಮ ಒಂದು ಹಿತಾಸಕ್ತಿ ಎಲ್ಲಿ ಕೊನೆ ಆಗುತ್ತೋ, ಈ ಥರದ್ದು ಯೋಚನೆಗಳು ಇಂದನೇ ಕೆಲಸ ಮಾಡ್ತಾರೆ ಹೊರತು ಅವರು ತಾವು ಯಾಕೆ ಅಲ್ಲಿ ಆ ಸ್ಥಾನದಲ್ಲಿ ಕೂತಿದ್ದೀವಿ, ನಮ್ಗೆ ಯಾಕೆ ಸಂಬಳ ಕೊಡ್ತಿದ್ದಾರೆ, ನಾವು ನಮ್ಮ ಕೆಲಸ ಏನು, ಕರ್ತವ್ಯ ಏನು, ಇದ್ರ ಬಗ್ಗೆ ಅವ್ರಿಗೆ ಯೋಚನೆ ಇಲ್ಲ. ತಮ್ಮ ಹಿತಾಸಕ್ತಿ ಏನು, ತಮ್ಮ ಹಿತಾಸಕ್ತಿಯನ್ನು ಹೇಗೆ ಕಾಪಾಡ್ಕೊಳ್ಳುವಂಥದ್ದು, ಇದು ಅವರು ಮಾಡ್ತಿರುವಂಥದ್ದು. ತಮ್ಮ ಕೆಲಸವನ್ನ ಅವರು ಕರೆಕ್ಟಾಗಿ ಅಚ್ಚುಕಟ್ಟಾಗಿ ಮಾಡೋದಾದ್ರೆ ಅವ್ರಿಗೆ ಬಹಳ ನೆಮ್ಮದಿಯಾದ ಜೀವನವನ್ನು ಮಾಡ್ಬೋದು. ಅದು ಬಿಟ್ಬಿಟ್ಟು ಬರೀ ಈಗ ಸ್ಕೀಮ್ಗಳು ಹಾಕೊಳ್ಳುವಂಥದ್ದು, ಕ್ರಿಮಿನಲ್ ಐಡಿಯಾಗಳನ್ನು ಓಡಿಸುವಂಥದ್ದು, ಇದರಲ್ಲೇ ಅರ್ಧ ಕಾಲ ಕಳೀತಾರೆ. ನೆಮ್ಮದಿ ಎಲ್ಲಿ ಬರುತ್ತೆ ಸ್ವಾಮಿ? ಆರೋಗ್ಯ ಕೆಟ್ಟೋಗುತ್ತೆ. ದಯವಿಟ್ಟು ನಿಮ್ಮ ಆರೋಗ್ಯದ ಮುಂದೆ ಯಾವುದೂ ಅಲ್ಲ. ನೀವು ದುಡ್ಡು ಗಳಿಸ್ಬೋದು, ಇನ್ನೊಂದು ಮಾಡ್ಬೋದು, ಆದ್ರೆ ಆರೋಗ್ಯ ಕೆಡುತ್ತೆ. ನಿಮಗೆ ಬೆಳಗ್ಗೆಯಿಂದ ಸಂಜೆ ತನಕ ಬೇರೆ ಬೇರೆ ಕೆಲಸಗಳು ಮಾಡ್ಕೊಂಡು ಸಂಜೆ ಇನ್ನೊಂದು ಎಕ್ಸ್ಟ್ರಾ ಟೈಮ್ ಮಾಡ್ಕೊಂಡು ದುಡ್ಡು ಮಾಡ್ಕೊಳ್ಳೋದಕ್ಕೆ ಅಲ್ಲಿ ಸಂಜೆ ಏನೋ ಕಡ್ದು ಕಟ್ಟೆ ಹಾಕುವಂಥ ರೀತಿಯಲ್ಲಿ ಓವರ್ ಟೈಮ್ ತರ ಮಾಡ್ತಿರ್ತೀರಾ. ಅದೇ ಅಲ್ಲಿ ಮಾಡ್ತಿರುವಂಥದ್ದು ಇಂಥ ವಸೂಲಿ ಬಾಜಿ ಕೆಲಸಗಳು. ಅದರಿಂದ ನಿಮಗೆ ಓ ನಮಗೆ ಟೈಮೇ ಇಲ್ಲ, ಇಲ್ಲಿ ನಮಗೆ ನೌಕರರೇ ಇಲ್ಲ, ಇನ್ನೊಂದು ಅಂತ ಹೇಳ್ಕೊಂಡು ಇದು ಮಾಡ್ತಾರೆ. ಈ ಥರದ ಸ್ಕೀಮ್ಗಳು ಇನ್ನೊಂದನ್ನ ಬಿಡಿ, ನಿಮಗೆ ಸಾಕಷ್ಟು ಸಮಯ ಸಿಗುತ್ತೆ. ಸಾರ್ವಜನಿಕರಿಗೆ ಸೇವೆ ಮಾಡೋದಕ್ಕೆ ನಿಮಗೆ ತುಂಬಾ ಸಮಯ ಇದೆ. ಈ ಇಂಜಿನಿಯರ್ಗಳು ಇನ್ನೊಬ್ರು ಎಲ್ಲ ವಸೂಲಿ ಮಾಡೋದಕ್ಕೆ, ರಿಯಲ್ ಎಸ್ಟೇಟ್ ಇದು ಮಾಡೋದಕ್ಕೆ, ಬಡ್ಡಿ ಕೊಡೋದಕ್ಕೆ, ಬಡ್ಡು ವಸೂಲಿ ಮಾಡೋದಕ್ಕೆ ತಿರ್ಗಾಡ್ತಿರ್ತಾರೆ. ಅದೆಲ್ಲ ಮಾಡ್ಕೊಂಡ್ ಬಂದ್ರೆ ಅದು ಪಕ್ಕದ ಇನ್ನೊಬ್ಬ ಯಾವನೋ ನೌಕರ ಇರ್ತಾನೆ, ಅವ್ರಿಗೆ ವರ್ಗಾಯಿಸ್ಬಿಡೋದು. ಅವನು ಪಾಪ, ಅವನು ಒಂದಷ್ಟು ಜನ ಪ್ರಾಮಾಣಿಕರಿದ್ದಾರೆ, ಇನ್ನೊಬ್ರು ಇದ್ದಾರೆ, ಪಾಪ ಅವ್ರು ತೊಂದರೆ ಮಾಡ್ಕೊಂಡು ಇವರೆಲ್ಲ ಮೋಜು ಮಸ್ತಿ ಮಾಡ್ಕೊಂಡು ತಿರ್ಗಾಡ್ಕೊಂಡು ಮಜಾ ಮಾಡ್ತಿದ್ದಾರೆ, ದುಡ್ಡು ಮಾಡ್ತಿದ್ದಾರೆ. ಇದು ನಿಲ್ಬೇಕು. ನಿಮ್ಗೂ ನೆಮ್ಮದಿ, ಜನರಿಗೂ ನೆಮ್ಮದಿ.
ಈಗ ಇದರ ವಿರುದ್ಧ ಮುಂದಿನ ಹೋರಾಟ ಏನು ಹೇಳ್ತೀರಾ?
ಈಗಾಗಲೇ ಇದು ಮೂರು ಕಾಸು ಬೆಲೆ ಇಲ್ಲದೆ ಇರುವಂತ ಒಂದು ರದ್ದಿ ಪೇಪರ್ ಅಷ್ಟೇನೆ. ಒಂದು ದೂರು ಬಂದಿದೆ, ದೂರನ್ನು ವರ್ಗಾಯಿಸಿದ್ದಾರೆ. ಇದನ್ನೇನು ನಾವು ಹೋರಾಟ ಮಾಡುವಂಥದ್ದು ಇನ್ನೊಂದು ಏನಿಲ್ಲ. ನಾವು ಜನರಿಗೆ ಒಂದು ತಪ್ಪ ಭಾವನೆ ಇದೆ, ಏನೋ ಕೆಆರ್ಎಸ್ ಪಕ್ಷದ ವಿರುದ್ಧ ಒಂದು ಆದೇಶ ಆಗಿದೆ, ಇನ್ನೊಂದು ಅದನ್ನ ಜನರ ಭಾವನೆಯನ್ನ ಸರಿಪಡಿಸುವಂಥದ್ದಕ್ಕೆ ಒಂದಷ್ಟು ಮಾಹಿತಿಯನ್ನು ಕೊಡುವಂಥ ಒಂದಷ್ಟು ಕೆಲಸಗಳನ್ನ ನಾವು ಮಾಡ್ತೀವಿ. ಪತ್ರಿಕಾ ಪ್ರಕಟಣೆಗಳು ಕೊಡುವಂಥದ್ದು, ಇನ್ನೊಂದು ನಿಮ್ಮಂಥವರ ಸ್ನೇಹಿತರುಗಳ ಮೂಲಕ ಅದನ್ನ ಹೆಚ್ಚಿಗೆ ಪ್ರಚಾರ ಮಾಡಿ ಇದು ಹೀಗಲ್ಲ ಸ್ವಾಮಿ ಹೀಗೆ ಅಂತ ಹೇಳುವಂಥದ್ದು. ಅಗತ್ಯ ಬಿದ್ದರೆ ಇದು ನಾವು ಕೋರ್ಟಲ್ಲೂ ಪ್ರಶ್ನೆ ಮಾಡ್ತೀವಿ. ಇಷ್ಟನ್ನ ನಾವು ಮಾಡ್ತೀವಿ.
Okay, thank you.